ದಕ್ಷಿಣಾಯಣದ ಮಹತ್ವವನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಈ ದಿನದ ಪಂಚಾಂಗದ ವಿಶೇಷತೆಯಲ್ಲಿ ಮುಂದೆ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಲಿಖಿತ್ ಕುಮಾರ್ ಅಂತ ಶಿವಮೊಗ್ಗದಿಂದ. ಇವರ ಜನ್ಮ ದಿನಾಂಕ ಒಂದನೇ ತಾರೀಕು ಹನ್ನೆರಡನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮಧ್ಯಾಹ್ನ ಒಂದು ಹದಿನೈದು. ಮದುವೆ ಆಗ್ತಾ ಇಲ್ಲ, ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಕುಮಾರ್ ಅವರ ಪ್ರಶ್ನೆ, ಅದು ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ಯಾವಾಗ ಆಗುತ್ತೆ ಅಂತ ಅವ್ರ ಪ್ರಶ್ನೆ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮದು ಕುಂಭಲಗ್ನ, ಲಗ್ನದಿಂದ ಸಪ್ತಮ ಸ್ಥಾನದ ಅಧಿಪತಿ ರವಿ ನಿಮ್ಮ ಜಾತಕದಲ್ಲಿ ಈ ಹತ್ತನೇ ಮನೆಯಲ್ಲಿದ್ದಾನೆ. ತುಂಬ ಒಳ್ಳೆಯದು. ಅಲ್ಲಿ ದಿಗ್ಬಲ ಅವನಿಗೆ, ಹೀಗಾಗಿ ಮಿತ್ರ ಸ್ಥಾನ ಬೇರೆ, ತುಂಬ ಚೆನ್ನಾಗಿದೆ. ಆ ಮಟ್ಟಕ್ಕೆ ಬೇರು ಚೆನ್ನಾಗಿದೆ. ಆದರೆ ಬೆಳೆದಿರುವ ವೃಕ್ಷ ಅಲ್ಲಿ ಕೊಂಬೆಯಲ್ಲಿ ಒಂದು ತೊಡಕಾಗಿದೆ. ಅಂದರೆ ಅಲ್ಲಿ ಸಪ್ತಮದಲ್ಲಿ ರಾಹು ಇರತಕ್ಕಂಥದ್ದು, ಅಷ್ಟಮದಲ್ಲಿ ಕುಜ ಇರತಕ್ಕಂಥದ್ದು. ಹೀಗಾಗಿ ರಾಹು ಕುಜ ಎರಡು ಗ್ರಹಗಳ ಶಾಂತಿ ಮಾಡಿಸಬೇಕು ತಾವು, ಆಗ ನಿಮಗೆ ಅನುಕೂಲ ಉಂಟಾಗುತ್ತೆ. ಈಗ ಪ್ರಸ್ತುತ ನಿಮಗೆ ನೋಡಿ ಶುಕ್ರನ ಭುಕ್ತಿ, ರವಿ ದಶೆಯಲ್ಲಿ ಶುಕ್ರ ಭುಕ್ತಿ ಶುರುವಾಗಿದೆ. ಇದು ಕಾಲವೇ, ವಿವಾಹಕ್ಕೆ ಯೋಗ್ಯ ಕಾಲವೇ, ಸಂಶಯ ಇಲ್ಲ. ಆದರೆ ಈ ಗ್ರಹ ಶಾಂತಿ ಮಾಡಿಸಿದ್ರೆ ನನಗನ್ಸುತ್ತೆ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಜೂನ್, ಮುಂದಿನ ಜೂನ್ ವೇಳೆಗೆ ಒಂದು ವರ್ಷ ಸಮಯ ಇದೆ, ಹನ್ನೊಂದು ತಿಂಗಳಿದೆ, ಅಷ್ಟರಲ್ಲಿ ವಿವಾಹ ಆಗೋ ಸಾಧ್ಯತೆ ಬಲವಾಗಿದೆ. ಈಗ ರಾಹು ಮತ್ತು ಕುಜ ಶಾಂತಿಯನ್ನು ಒಂದು ಮಾಡಿಸಿ, ಒಳ್ಳೆಯದಾಗಲಿ ತಮಗೆ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ನವ್ಯ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ ಹದಿನಾರನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರ ಬೆಳಗ್ಗೆ ಆರು ಗಂಟೆ. ಶಿಕ್ಷಣದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ನವ್ಯ ಅವರ ಪ್ರಶ್ನೆ ಅದು ಶಿಕ್ಷಣಕ್ಕೆ ಸಂಬಂಧಿಸಿದೆ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮದು ಮೀನ ಲಗ್ನ, ಲಗ್ನದಿಂದ ಪಂಚಮ ಸ್ಥಾನದ ಅಧಿಪತಿ ಚಂದ್ರ ನಿಮ್ಮ ಜಾತಕದಲ್ಲಿ ಷಷ್ಠದಲ್ಲಿದ್ದಾನೆ, ಆರನೇ ಮನೆಯಲ್ಲಿದ್ದಾನೆ. ಆದರೆ ಲಗ್ನದಲ್ಲಿ ರ ಶುಕ್ರ ಬುಧರಿದ್ದಾರಲ್ಲ, ಇದು ತುಂಬ ಒಳ್ಳೆಯದು. ದ್ವಿತೀಯದಲ್ಲಿ ಕುಜ, ಇದೆಲ್ಲ ತುಂಬ ಒಳ್ಳೆಯ ಲಕ್ಷಣವೇ. ಈಗ ಪ್ರಸ್ತುತ ನಿಮಗೆ ರಾಹು ದಶೆಯಲ್ಲಿ ರಾಹು ಭುಕ್ತಿ ನಡೀತಾ ಇದೆ. ನೋಡಿ, ಅಕ್ಟೋಬರ್ವರೆಗೆ ನಿಮಗೆ ಸ್ವಲ್ಪ ಕಿರಿಕಿರಿ ಇರ್ತದೆ. ಅಕ್ಟೋಬರ್ವರೆಗೆ ಓದಲಿಕ್ಕೆ ತೊಡಕುಗಳು ಬರುತ್ತೆ, ಬೇರೆ ಬೇರೆ ಆಸಕ್ತಿಗಳು, ಇವುಗಳನ್ನು ನಿಮ್ಮನ್ನು ನಿಮ್ಮ ಸಮಯವನ್ನು ಕತ್ತರಿಸಿ ಹಾಕುತ್ತೆ. ಹೀಗಾಗಿ ಇದನ್ನು ದಾಟಬೇಕು ನೀವು. ಅಂದರೆ ಅಕ್ಟೋಬರ್ ನಂತರದಲ್ಲಿ ಗುರು ಪ್ರಾರಂಭವಾಗುತ್ತೆ, ತುಂಬ ಚೆನ್ನಾಗಿದೆ, ಓದ್ತೀರ, ಚೆನ್ನಾಗಿ ಓದಲಿಕ್ಕೆ ಅವಕಾಶ ಇದೆ. ಕುಜ ಗುರು ಒಟ್ಟಾಗಿದ್ದರೆ ನೋಡಿ, ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್, ಆಟೋಮೊಬೈಲ್ಸ್ ಅವುಗಳಲ್ಲಿ ನೀವು ಪಾಂಡಿತ್ಯ ಪಡೀಲಿಕ್ಕೆ ಅರ್ಹರಾಗಿರ್ತೀರ, ಚೆನ್ನಾಗಿದೆ. ಮತ್ತು ಶುಕ್ರ ಬುಧರು ಚೆನ್ನಾಗಿದ್ದಾರಲ್ಲ, ಇದು ಕಲೆ ಮತ್ತು ಬರವಣಿಗೆ, ಕಂಪ್ಯೂಟರ್ ರಿಲೇಟೆಡ್ ಆಗಿರ್ತಕ್ಕಂಥ ಕೆಲಸಗಳು, ವೆಬ್ ಡಿಸೈನಿಂಗ್ ಅಂತೀವಲ್ಲ ಅಂಥ ರಿಲೇಟೆಡ್ ಕೆಲಸಗಳು, ಅಥವಾ ಕಾಸ್ಟ್ಯೂಮ್ ಡಿಸೈನಿಂಗ್ ಅಂತೀವಲ್ಲ ಅಂಥ ಕೆಲಸಗಳು, ಇವುಗಳನ್ನೆಲ್ಲ ಸೂಚಿಸುತ್ತೆ.
ಹೀಗಾಗಿ ಇಷ್ಟು ಕ್ಷೇತ್ರಗಳಲ್ಲಿ ನಿಮಗೆ ಯಾವುದು ಸುಲಭ ಅನಿಸುತ್ತೆ ಆ ಕ್ಷೇತ್ರ ಆಯ್ಕೆ ಮಾಡಿಕೊಳ್ಬಹುದು. ಹಾಗೆ ಪ್ರಯತ್ನ ಮಾಡಿ, ಚೆನ್ನಾಗಿದೆ. ಮುಂದೆ ಅಕ್ಟೋಬರ್ ನಂತರ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಓದ್ತೀರಾ, ಒಳ್ಳೆ ಕೆಲಸವೂ ಸಿಗುತ್ತೆ, ಚೆನ್ನಾಗಿ ಹಣ ಸಂಪಾದನೆಯೂ ಮಾಡ್ತೀರಾ. ಬರೀ ಕೆಲಸ ಮಾಡಿದ್ರೆ ಸಾಕಾಗಲ್ಲ, ಹಣ ಬೇಕಲ್ಲ ಜೀವನಕ್ಕೆ, ಅದು ಕೂಡ ಸಮೃದ್ಧವಾಗಿದೆ. ಒಳ್ಳೆಯದಾಗಲಿ ತಮಗೆ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ನಾಗೇಂದ್ರ ಅಂತ ಮೈಸೂರಿಂದ. ಇವರ ಜನ್ಮ ದಿನಾಂಕ ಹದಿಮೂರನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಎಂಟು ಸಂಜೆ ಏಳು ಗಂಟೆ. ಶಿಕ್ಷಣ ಹಾಗೆ ಆರೋಗ್ಯದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ನಾಗೇಂದ್ರ ಅವರ ಪ್ರಶ್ನೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದೆ ಅಲ್ವಾ? ಆರೋಗ್ಯ ಮೊದಲಿಗೆ ಗಮನಿಸೋಣ. ನೋಡಿ, ತಮ್ಮದು ವೃಷಭ ಲಗ್ನ. ಲಗ್ನದಲ್ಲಿ ಚಂದ್ರನಿದ್ದಾನೆ. ಚಂದ್ರನಿಗೆ ತುಂಬ ಪಕ್ಷದ ಬಲ. ಸೊ ಅವನಿಗೆ ಮುಖ್ಯವಾಗಿ ಬೇಕಾಗಿರತಕ್ಕಂಥದ್ದೇ ಆ ಬಲ, ಪಕ್ಷದ ಬಲ ಬೇಕು. ವೃದ್ಧಿ ಚಂದ್ರನಾಗಿರಬೇಕು, ಅದು ತುಂಬ ಚೆನ್ನಾಗಿದೆ. ಈಗ ಪ್ರಸ್ತುತ ಕುಜ ದಶೆಯಲ್ಲಿ ನಿಮಗೆ ಈಗ ನಡೀತಾ ಇರತಕ್ಕಂಥದ್ದು ಗುರು ಭುಕ್ತಿ ನಡೀತಾ ಇದೆ. ಗುರುವು ಕೂಡ ತುಂಬ ಚೆನ್ನಾಗಿದ್ದಾನೆ. ಹೀಗಾಗಿ ಆರೋಗ್ಯಕ್ಕೇನು ಕೊರತೆ ಇಲ್ಲ, ವಿದ್ಯಾಭ್ಯಾಸಕ್ಕೂ ಏನು ತೊಂದರೆ ಇಲ್ಲ. ಚೆನ್ನಾಗಿ ಓದಲಿಕ್ಕೆ ಗುರು ದೃಷ್ಟಿ ಇದೆ ದ್ವಿತೀಯಕ್ಕೆ, ತುಂಬ ಒಳ್ಳೆಯದದು. ಚೆನ್ನಾಗಿದೆ, ನೀವು ಚೆನ್ನಾಗಿ ಅಧ್ಯಯನ ಮಾಡಬಹುದು. ನೀವು ಕೂಡ ಕುಜ ಚೆನ್ನಾಗಿರೋದ್ರಿಂದ ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್, ಆಟೋಮೊಬೈಲ್ಸ್, ಪೆಟ್ರೋಲಿಯಂ ಇಂಥ ಕ್ಷೇತ್ರಗಳಲ್ಲಿ ಮುಂದುವರೆದ್ರೆ ತುಂಬ ಅನುಕೂಲ ಆಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಪ್ರಯತ್ನ ಮುಂದುವರೆಸಿ, ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಕೃಷ್ಣಕುಮಾರ್ ಅಂತ ಮಂಡ್ಯದಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕು ಐದನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೇಳು ಸಂಜೆ ಏಳು ಗಂಟೆ. ಆರೋಗ್ಯ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಕೃಷ್ಣಕುಮಾರ್ ಅವರ ಪ್ರಶ್ನೆ, ಆರೋಗ್ಯ ಸಮಸ್ಯೆ ಇದೆ, ಅದಕ್ಕೇನು ಪರಿಹಾರ ಅಂತ ಕೇಳಿದಾರಲ್ವ? ಜಾತಕ ನೋಡೋಣ. ನೋಡಿ, ತಮ್ಮದು ವೃಶ್ಚಿಕ ಲಗ್ನ. ಲಗ್ನದ ಅಧಿಪತಿ ಕುಜ ನಿಮ್ಮ ಜಾತಕದಲ್ಲಿ ಮಿತ್ರಕ್ಷೇತ್ರದಲ್ಲಿದ್ದಾನೆ, ಆತಂಕ ಬೇಡ. ರವಿ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ತಮಗೆ ಬುಧನ ಕಾಲ ನಡೀತಾ ಇದೆ. ರವಿ ದಶೆಯಲ್ಲಿ ಬುಧ ಭುಕ್ತಿ, ಬುಧ ಅಷ್ಟಮಾಧಿಪತಿ ನಿಮಗೆ, ಅವನು ಷಷ್ಠದಲ್ಲಿದ್ದಾನೆ, ಸ್ವಲ್ಪ ಬಾಧಕ ಇದು. ಆದರೆ ನಿಮಗೆ ಹೊರಗೆ ಬರಲಿಕ್ಕೆ ಈ ಆರೋಗ್ಯ ಏನು ಅನಾರೋಗ್ಯ ತೊಡಕು ನೋವು ಮಾಡ್ತಾ ಇದೆ, ಅದರಿಂದ ಹೊರಗೆ ಬರಲಿಕ್ಕೆ ನಿಮಗೆ ಅವಕಾಶ ಇದೆ. ಒಂದು ಬುಧಗ್ರಹ ಶಾಂತಿ ಮಾಡಿಸಬೇಕು ತುರ್ತಾಗಿ. ಎರಡನೇ ಧನ್ವಂತರಿ ಹವನ ತುಂಬ ಅಗತ್ಯವಾಗಿದೆ, ಇದನ್ನು ಮಾಡಿಸಿ. ಬುಧಶಾಂತಿ, ಧನ್ವಂತರಿ ಹವನ, ಇದರಿಂದ ನಿಮಗೆ ಅನುಕೂಲ ಆಗುತ್ತೆ. ಆ ರಕ್ಷಣೆ ಇಟ್ಕೊಳ್ಳಿ, ಪ್ರಸಾದ ಸ್ವೀಕರಿಸಿ. ನಿಮಗೆ ತೆಗೆದುಕೊಳ್ಳೋ ಔಷಧಿ ಅದು ಸಂಜೀವಿನಿ ಆಗುತ್ತೆ, ನೀವು ಈ ಸಂಕಟದಿಂದ ಹೊರಗೆ ಬರ್ತೀರ. ಇದನ್ನು ಮಾಡಿಸ್ಬೇಕಾದ್ದು ನಿಮಗೆ ಅನಿವಾರ್ಯ ಅನ್ನೋದು ನಿಮ್ಮ ಜಾತಕ ಹೇಳ್ತಾ ಇದೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ ತಮಗೆ.
ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ಟು ಶಾಸ್ತ್ರಿಗಳೇ, ಮುಂದೆ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ನೋಡೋಣ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.